ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಒಬ್ಬ ಮನುಷ್ಯನಿಗೆ ಡೈರಿ ಬರೆಯೋದು ಅಭ್ಯಾಸ ಇದೆಯಾ, ಇದ್ದರೆ ಅದರಿಂದ ಆಗುವಂತಹ ಲಾಭ ಏನು, ಡೈರಿನ ಯಾಕೆ ಬರೀಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದನ್ನು ಹೇಳುವಂತಹ ಅವಶ್ಯಕತೆ ಇದೆಯಾ ಅಂತ ನೀವೆಲ್ಲ ಕೇಳ್ಬೋದು. ಹೌದು, ನನ್ನ ಜೀವನದಲ್ಲಿ ಮಾತ್ರ ಇದು ಬಹುಮುಖ್ಯವಾದಂತಹ ಪಾತ್ರವನ್ನು ಹೊಂದುತ್ತೆ. ಸೊ ನೀವು ಕೂಡ ಈ ವರ್ಷದಿಂದನೇ ಶುರು ಮಾಡಿ, ತುಂಬ ಒಂದು ಇಂಪ್ರೂವ್ಮೆಂಟ್ನ ನಿಮ್ಮ ಲೈಫಲ್ಲಿ ನೀವು ನೋಡ್ತೀರ. ಅದಕ್ಕಿಂತ ಮುಂಚೆ ನೀವಿನ್ನೂ ಯಾರೂ ನನ್ನ ಚಾನಲ್ನ subscribe ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ subscribe ಮಾಡಿ. ಸೊ ಬನ್ನಿ, ಯಾಕೆ ಡೈರಿ ಅನ್ನೋದು ನಮ್ಮ ಲೈಫಲ್ಲಿ ಅತ್ಯಮೂಲ್ಯವಾದಂತಹ ಒಂದು ಥಿಂಗ್, ವಸ್ತು ಅಂತಲೇ ಹೇಳ್ಬೋದು ಅದನ್ನ. ಯಾಕೆ ಅಂದರೆ ಮೊದಲನೇದಾಗಿ ನಮಗೆ ಕೆಲವೊಂದೊಂದು ವಿಷಯದಲ್ಲಿ ಅನಿಸುತ್ತೆ, ನಮ್ಗೆ ಯಾರೂ ಉಗುಳ್ತಾ ಇಲ್ಲ ಅಥವಾ ನಮ್ಗೆ ಯಾರೂ ಬೈತಿಲ್ಲ, ಇಂಥ ವಿಷಯದಲ್ಲಿ ನಾವು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನಾವು ಒಳ್ಳೇದು ಮಾಡ್ತಾಯಿದ್ದೀವ ಅಥವಾ ನಾವು ಕೆಟ್ಟದ್ದು ಮಾಡ್ತಾಯಿದ್ದೀವ ಅಥವಾ ನಾವು ಏನು ಮಾಡ್ಬೋದು ಅಂತ ಏನಾದರೂ ನಮ್ಮ ಥಾಟ್ ಇದ್ದರೆ ಅದನ್ನು ಬೇರೆಯವ್ರಿಗೆ ನಾವು ಹೇಳಿ ಮಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಇನ್ ಕೇಸ್ ಯಾರಿಗಾರು ನಾವು ಕ್ವಶನ್ ಕೇಳಬೇಕು ಅಂತ ಇದ್ರೂ ಕೂಡ ನಮಗೆ ಕೇಳೋದಕ್ಕೆ ಆಗಿರಲ್ಲ. ಹಾಗೆ ನಮ್ಮನ್ನು ನಾವು ಹೊಗಳ್ಕೋಬೇಕು ಅಂತ ಅಂದ್ರೂ ಕೂಡ ಒಂದು ಸ್ಟೇಜ್ ಅನ್ನೋದು ಬೇಕು. ಸೊ ಅದು ಇರಲ್ಲ ಅಂತ ಅನ್ನುವಂತಹ ಸಮಯದಲ್ಲಿ ಈ ಡೈರಿ ಅನ್ನೋದು ಒಬ್ಬ ಮನುಷ್ಯನಲ್ಲಿ ಎಷ್ಟು ಬಹುಮುಖ್ಯವಾದಂತಹ ಪಾತ್ರವನ್ನು ಹೊಂದುತ್ತೆ ಅಂತ ಅಂದರೆ, ನಾನಂತೂ ನನ್ನ ಲೈಫ್ನಲ್ಲಿ ಈ ಡೈರಿ ಅನ್ನೋದನ್ನ ಬಹುಮುಖ್ಯವಾದಂತಹ ಪಾತ್ರ ಪ್ರತಿನಿತ್ಯದಲ್ಲಿ ಒಂದು ಬಾರಿ ಆದರೂ ನಾನು ಡೈರಿ ಬರೆಯುವಂತಹ ಅಭ್ಯಾಸವನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಎರಡು ಪಾರ್ಟಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ಪಾರ್ಟ್ ಬಂದು ನಾನು ಏನೇನು ಕೆಲಸ ಮಾಡ್ತೀನಲ್ಲ ಆ ಒಂದು ಕೆಲಸವನ್ನು ಒಂದು ಡೈರಿಯಲ್ಲಿ ನೋಟ್ ಡೌನ್ ಮಾಡ್ತೀನಿ. ಇನ್ನೊಂದು ಡೈರಿ ಬಂದು ನನ್ನನ್ನು ನಾನು ಹೊಗಳೋಕ್ಕೆ ಹಾಗೂ ನನ್ನನ್ನು ನಾನು ತೆಗಳೋಕ್ಕೆ, ಎರಡಕ್ಕೂ ಕೂಡ ನಾನು ಒಂದು ಡೈರಿಯನ್ನು ಇಟ್ಟಿದ್ದೀನಿ. ಫಾರ್ ಎಕ್ಸಾಂಪಲ್, ಪಾಸಿಟಿವ್ ಆಗಿ ನಾನು ಯಾವುದೇ ಒಂದಾದ್ರು ವಿಚಾರವನ್ನು ನಾವು ತಗೋಬೇಕು ಅಂತ ಇದ್ದರೆ ಅದನ್ನು ನಾನು ಒಂದು ಡೈರಿಯಲ್ಲಿ ತಗೋತೀನಿ, ಬರಿತೀನಿ. ಇಂಥ ವಿಷಯವನ್ನು ನಾನು ಪಾಸಿಟಿವ್ ಆಗಿ ತಗೋಬೇಕು, ಇಂಥವರಿಂದ ನಾನು ದೂರ ಇರಬೇಕು, ಇಂಥವರಿಗೆ ನಾನು ಹತ್ರ ಆಗಬೇಕು, ಇವರು ನನಗೆ ಬೈದರು ಅಥವಾ ನನ್ನನ್ನು ನಾನು ಹೊಗಳ್ಕೊತೀನಿ, ನಾನು best mother in the world, ನಾನು ನನ್ನ ಕರ್ತವ್ಯಗಳನ್ನ ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಮಾಡ್ತಾಯಿದ್ದೀನಿ, ಅಥವಾ ನಮ್ಮಮ್ಮನಿಗೆ ನಾನು ತುಂಬ thanks ಹೇಳಬೇಕು, ಅಥವಾ ನನ್ನ ಮಕ್ಕಳಿಗೆ ನಾನು ಒಳ್ಳೆ ಮದರ್ ಆಗಿದ್ದೀನಿ ಅನ್ನುವಂತಹ ಸ್ಯಾಟಿಸ್ಫ್ಯಾಕ್ಟರಿ ಲೈನ್ಸ್ ಏನಿರುತ್ತೆ ಅದನ್ನು ನಾವು ಡೈರಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಈ ಒಂದು ಕಾರಣಗಳಿಗೆ ನಾವು ಡೈರಿಯನ್ನು ಬರಿಬೇಕು. ನಮ್ಮ ಮನಸ್ಸಲ್ಲಿ ಇರುವಂತಹ ಒಂದು ತೂಕವಾದ ಮಾತುಗಳನ್ನ ನಾವು ಡೈರಿಯಲ್ಲಿ ವ್ಯಕ್ತಪಡಿಸ್ಕೋಬೇಕು. ಸೊ ಇವತ್ತಿನಿಂದಲೇ ನೀವು ಕೂಡ ಡೈರಿ ಬರೆಯೋ ಅಭ್ಯಾಸಗಳನ್ನ ಮಾಡ್ಕೊಳ್ಳಿ. 20-25ರಿಂದ ಶುರುವಿನಲ್ಲೇ ನೀವು ಬರೆಯೋಕ್ಕೆ ಶುರು ಮಾಡ್ತು ಅಂತ ಅಂದರೆ ನಿಮಗೆ ಅದು ಅಭ್ಯಾಸ ಆಗಿಬಿಡುತ್ತೆ. ನಿಮ್ಮ ಲೈಫಲ್ಲಿ ಇದನ್ನು ಬಿಡೋದೇ ಇಲ್ಲ. ಸೊ ಅಷ್ಟು ಪ್ರಾಕ್ಟೀಸ್ನ ನೀವು ಮಾಡ್ಕೋತೀರ. ಸೊ ನಾನು ಕೂಡ ಅಷ್ಟೇ ಆಲ್ರೆಡಿ ನಾನು ಲಾಸ್ಟ್ ಇಯರ್ ಮಿಡ್ಡಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೆ. ಸೊ ಹಾಗಾಗಿ ಆ ಡೈರಿನ ಮತ್ತೆ ಕಂಟಿನ್ಯೂ ಮಾಡಲ್ಲ. 2025ಗೆ ಹೊಸ ಡೈರಿಯನ್ನು ಇಟ್ಟು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋಯಿಂದ ನಿಮಗೆ ಸ್ವಲ್ಪ ಆದರೂ ಉಪಯುಕ್ತ ಅಂತ ಅನಿಸಿತ್ತು ಅಂತ ಅಂದರೆ ಒಂದು like ಮಾಡಿ, share ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much. Bye bye.